ಸಿ ಅಂಡ್ ಡಿ ಅಥವಾ ಡೀಮ್ಡ್ ಭೂಮಿ, ರಕ್ಷಿತ ಅರಣ್ಯ ಒತ್ತುವರಿ ಮತ್ತು ವನ್ಯಜೀವಿ ಉತ್ಪನ್ನಗಳ ಬಳಕೆ ವಿಚಾರದಲ್ಲಿ ಎದ್ದಿರುವ ಗೊಂದಲ, ಹಿಡುವಳಿದಾರರು ಎದುರಿಸುತ್ತಿರುವ ಸಮಸ್ಯೆಗಳು, ಅಧಿಕಾರಿಗಳ ಅಸಡ್ಡೆಯಿಂದಾಗಿ ಉಲ್ಬಣಿಸುತ್ತಿರುವ ಸಮಸ್ಯೆ ಹಾಗೂ ಮುಂದಿನ ದಾರಿಗಳ ಬಗ್ಗೆ ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ಮಹತ್ವದ ಸಂವಾದ ನಡೆಯಿತು. ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಡೆದ ಸಂವಾದದಲ್ಲಿ ಜಿಲ್ಲೆಯ ಶಾಸಕರಾದ ಎಎಸ್ ಪೊನ್ನಣ್ಣ, ಡಾಕ್ಟರ್ ಮಂತರ್ಗೌಡ ಮತ್ತು ಸುಜಾ ಕುಶಲಪ್ಪ ಅವರ ಮುಂದೆ ರೈತ ಮುಖಂಡರು, ಪಕ್ಷಗಳ ಪ್ರತಿನಿಧಿಗಳು ಹಾಗೂ ಪರಿಸರ ಹೋರಾಟಗಾರರು ಸಮಸ್ಯೆಯ ಆಳವನ್ನು ಬಿಚ್ಚಿಟ್ಟರು. ಜಿಲ್ಲಾ ಬಿಜೆಪಿ ಅಧ್ಯಕ್ಷ ರವಿ ಕಾಳಪ್ಪ ಅರಣ್ಯ ಇಲಾಖೆ ನೀತಿಯೇ ಸಮಸ್ಯೆಗೆ ಕಾರಣವಾಗಿದ್ದು ತೀವ್ರ ಹೋರಾಟ ನಡೆಸುವುದಾಗಿ ಹೇಳಿದರು. ಅರಣ್ಯ ಇಲಾಖೆಗೆ ಗಿಡ ನೆಡುವ ಉದ್ದೇಶಕ್ಕೆ ನೀಡಿದ್ದ ಸರ್ಕಾರಿ ಭೂಮಿಯನ್ನು ಹಿಂದಿನ ಸರ್ಕಾರ ಹಿಂದಕ್ಕೆ ಪಡೆದುಕೊಂಡಿದ್ದು ಈ ಬಗ್ಗೆ ಆದೇಶ ಪ್ರತಿಯೇ ಇದೆ. ಆದರೆ ಹಿಂದಕ್ಕೆ ಪಡೆದ ಈ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡ ಜನರಿಗೆ ಬಿಡಬೇಕಿತ್ತು. ಈ ಬಗ್ಗೆ ಅನೇಕ ಹೋರಾಟಗಳಾಗಿವೆ ಎಂದ ರವಿ ಕಾಳಪ್ಪ, ಕೊಡಗಿನಲ್ಲಿ ಧಾರ್ಮಿಕ ಸಂದರ್ಭಕ್ಕೆ ಬಳಸುವ ವನ್ಯಜೀವಿ ಉತ್ಪನ್ನಗಳನ್ನು ಮರಳಿಸಬೇಕೆಂಬ ಆದೇಶ ಸರಿಯಲ್ಲ ಎಂದರು. ಖಾಸಗಿ ಜಮೀನುಗಳಲ್ಲಿ ಮರಗಳ ಸರ್ವೆ ಮಾಡುತ್ತಿರುವ ಬಗ್ಗೆ ರವಿ ಕಾಳಪ್ಪ ಕಿಡಿಕಾರಿದರು.
ನಾವು ಯಾವುದೇ ಕಾರಣಕ್ಕೆ ಕೊಡಗಿನ ಜನತೆ ಪರಿಸರದ ವಿರೋಧಿಗಳಲ್ಲ. ನಾವೆಲ್ಲರೂ ಸಹ ಪರಿಸರನ ಉಳಿಸುವ ಪರವಾಗಿ ಕೆಲಸ ಮಾಡುವಂಥವ್ರು. ಈ ಹಿಂದಿನಿಂದಲೂ ನಮ್ಮ ಪೂರ್ವಜರು ಇರ್ಬೋದು, ಯಾರೇ ಒಬ್ಬರು ಇರ್ಬೋದು, ಕೊಡಗಿನಲ್ಲಿ ಪರಿಸರದ ಪಾಠವನ್ನು ಯಾವ ಸರ್ಕಾರನೋ ಕಾನೂನು ಕಾಯ್ದೆ ನಮಗೆ ಹೇಳುವಂಥ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಒಂದಷ್ಟು ಕೊಡಗಿನಲ್ಲಿ ಸಾಕಷ್ಟು ಎಷ್ಟು ಸರ್ಕಾರದ ಒಂದು ಪ್ರಮಾಣ ಇದೆ, ಅದಕ್ಕಿಂತ ಜಾಸ್ತಿ ಪ್ರಮಾಣದ ಕಾ ಫಾರೆಸ್ಟ್ ರಿಸರ್ವ್ ಫಾರೆಸ್ಟ್ ಇದೆ. ಯಾವುದೇ ಮಾಡೋದಾದ್ರೆ ರಿಸರ್ವ್ ಫಾರೆಸ್ಟ್ ಅಲ್ಲಿ ಮಾಡಿ ನಾವು ಸಹ ಬೆಂಬಲ ಕೊಡ್ತೇವೆ. ಯಾಕೆಂದ್ರೆ ನಾವು ಪರಿಸರ ಬೇಕು, ಕಾಡು ಪ್ರಾಣಿಗಳಿಗೂ ರಕ್ಷಣೆ ಬೇಕು. ವಿಶೇಷವಾಗಿ ನಾನು ಜೀವವೈದ್ಯ ಅಧ್ಯಯ ಮಂಡಳಿ ಅಧ್ಯಕ್ಷ ಆಗಿರುವಾಗ ಪಶ್ಚಿಮ ಘಟ್ಟದಲ್ಲಿ ಅತ್ಯಂತ ವಿಶೇಷ ಸೂಕ್ಷ್ಮ ಜೀವಾಣುಗಳು ಏನೇನಿದೆ ಅದನ್ನು ರಕ್ಷಣೆ ಮಾಡಬೇಕು ಅಂತ ಹೇಳೋ ವಿಚಾರದಲ್ಲಿ ಕೆಲವು ಕಾರ್ಯಕ್ರಮಗಳು ಹಾಕೊಂಡಿದ್ದೀವಿ. ಅದರಿಂದ ಈಗಲೂ ಅಷ್ಟೇ ಅದ್ರ ಬಗ್ಗೆ ಯಾವುದೇ ಕಾರಣಕ್ಕೆ ಗೊಂದಲ ಬೇಡ, ಅದಕ್ಕೆ ನಾವೆಲ್ಲರೂ ಬೆಂಬಲ ನೀಡೋದು. ಆದರೆ ಏನು ಸಿ ಎನ್ ಡಿ Land ಇದೆ, ಇದನ್ನು ಈಗಾಗಲೇ ಹಿಂದೆ ಒಂದ್ಸಲ ಏನು ಸರ್ಕಾರ ಇವರಿಗೆ ಅರಣ್ಯ ಇಲಾಖೆಗೆ ಕೊಟ್ಟಿತ್ತು ಗಿಡ ನೆಡಕ್ಕೆ, ಅದನ್ನ ನನಗೆ ಗೊತ್ತಿದ್ದಾಗ ಹಿಂದೆ ಬೇರೆ ಹಿಂದಿನ ಸರ್ಕಾರ ಅದನ್ನು ವಾಪಸ್ ಪಡ್ಕೊಂಡಿದೆ. ಏನು ಅವರಿಗೆ ಯಾವುದೇ ಕಾರಣಕ್ಕೆ ಅದನ್ನ ಫಾರೆಸ್ಟ್ ಮಾಡಬಾರ್ದು ಅಂತ ಹೇಳುವಂತ ಕಂಡೀಷನ್ ಹಾಕಿ ಅವ್ರಿಗೆ ಕೊಟ್ಟಿದ್ದಾರೆ. ಅದನ್ನ ಅದೇ ಪ್ರಕಾರ ಸಾರ್ವಜನಿಕ ಉಪಯೋಗಕ್ಕೆ ಅದನ್ನು ಮತ್ತೆ ವಾಪಸ್ ಪಡೆದಿದ್ದಾರೆ. ನನಗೆ ಗೊತ್ತಿದ್ದಾಗೆ Land ಬ್ಯಾಂಕಿಗೆ ಅದನ್ನು ವಾಪಸ್ ಪಡ್ಕೊಂಡಿದ್ದಾರೆ. ಈಗ ಆದೇಶವೂ ಇದೆ ಹಿಂದೆ, ಇದನ್ನ ಯಾರು ಅಲ್ಲಿ ತುಂಬ ವಸತಿ ಇದರಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಅದನ್ನು ಸಣ್ಣ ಪ್ರಮಾಣದಲ್ಲಿ ಕೃಷಿ ಮಾಡ್ಕೊಂಡಿದ್ದಾರೆ, ಅವರಿಗೆ ಖಾತೆ ಮಾಡಿಕೊಡ್ಬೋದು ಅಂತ ಹೇಳುವಂಥ ಒಂದು ಇದನ್ನು ಸಮೇತ ಆದೇಶವೂ ಇದೆ. ಅದನ್ನ ಪಾಲನೆ ಮಾಡಬೇಕು. ಯಾಕೆಂದ್ರೆ ಜನರಿಗೆ ಯಾವುದೇ.
ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ ಮಾತನಾಡಿ, ಅರಣ್ಯ ಇಲಾಖೆ ವಶದಲ್ಲಿರುವ ಸಿ ಅಂಡ್ ಡಿ ಭೂಮಿಯನ್ನು ಸರ್ಕಾರ ಹಿಂದಕ್ಕೆ ಪಡೆಯುವ ಅವಕಾಶವಿದೆ ಎಂದರು. ಮೂವತ್ತು ವರ್ಷಗಳ ಬಳಿಕ ಸಮಸ್ಯೆ ಉದ್ಭವವಾಗಿದ್ದು, ಇಂತಹ ಜಮೀನುಗಳನ್ನೇ ನಂಬಿರುವ ಸಣ್ಣ ಪುಟ್ಟ ಹಿಡುವಳಿದಾರರು ಆತಂಕದಲ್ಲಿದ್ದಾರೆ. ಪರಿಸರ ರಕ್ಷಣೆಯ ಎಲ್ಲ ವರದಿಗಳು ಜನರಿಗೆ ತೊಂದರೆ ನೀಡುತ್ತಿದ್ದು ಹೋರಾಟ ನಡೆಯುತ್ತಲೇ ಇದೆ. ಈ ಬಗ್ಗೆ ಆರು ರಾಜ್ಯಗಳು ಒಗ್ಗಟ್ಟಾಗಿ ಹೋರಾಡಬೇಕಿದೆ ಎಂದು ಧರ್ಮಜ ಉತ್ತಪ್ಪ ವಿಚಾರ ಮಂಡಿಸಿದರು.
ಇದಕ್ಕೆ ಯಾವ ಭಾಗದಲ್ಲಿ ಒಳಗೊಂಡ ಜಿಲ್ಲೆಗಳಿದೆ ಆ ಶಾಸಕರನ್ನ ಸೇರಿಸಿ ನಾವು ಒಂದು ಅದಕ್ಕೆ ಒಂದು ಕನ್ಕ್ಲೂಷನ್ ಬರುವ, ಅದನ್ನ ಯಾವ ರೀತಿ ಮಾಡ್ಬೇಕಂತ ಹೇಳೋ ಒಂದು ಅದ್ರ ಬಗ್ಗೆ ಹೇಗೆ ವಿರೋಧ ಮಾಡ್ಬೇಕಂತ ಹೇಳೋ ಒಂದು ವ್ಯವಸ್ಥೆ ಬರುವಂತ ಹೇಳೋ ಕೂಡ ನಾವು ಒಂದು ಸಭೆ ಮಾಡಿ ಮಾಡಿದ್ವು. ಅದೇ ರೀತಿ ಈಗಲೂ ಕೂಡ ನಾವು ಅದು ಮೂವತ್ತನೇ ತಾರೀಕಿನೊಳಗೆ ಆರನೇ ನೋಟಿಫಿಕೇಶನ್ ಬಂದಿದೆ. ಸಿಕ್ಸ್ತ್ ನೋಟಿಫಿಕೇಶನ್ಗೆ ನಾವು ಅಬ್ಜೆಕ್ಷನ್ ಸಲ್ಲಿಸಬೇಕಾಗಿದೆ. ಅದನ್ನ ಈ ಸೆಪ್ಟೆಂಬರ್ ಮೂವತ್ತರೊಳಗೆ ಸಲ್ಲಿಸಬೇಕು. ಆ ಸಂದರ್ಭದ ಆ ಸಮಯದೊಳಗೆ ನಾವೆಲ್ಲ ಆ ಭಾಗಕ್ಕೆ ಯಾವುದೆಲ್ಲ ಅನ್ವಯ ಪಡ್ತದೆ ಈ ಕಸ್ತೂರಿರಂಗನ್ ವರದಿಯ ಒಂದು ಇದಕ್ಕೆ ಅವರೆಲ್ಲ ಶಾಸಕರನ್ನ ಜೊತೆಗೂಡಿ ನಾವೊಂದು ವಿರೋಧ ವ್ಯಕ್ತಪಡಿಸುವಂತ ಕೆಲಸ ಮಾಡಿದ್ರೆ ಮಾತ್ರ ಹೋರಾಟ ಬರೀ ಕೊಡಗು ಜಿಲ್ಲೆಯಲ್ಲಿ ಆಗಿರ್ಬಾರ್ದು. ಇವತ್ತು ಆರು ರಾಜ್ಯಗಳು ಕೂಡ ಇದು ಅಳವಡಿಸಿದೆ. ಕೊಡಗಿಗೆ ಸುಮಾರು ಎಂಟು ಜಿಲ್ಲೆಗಳು ಕರ್ನಾಟಕದಲ್ಲಿ ಇದು ಒಳಗೊಂಡಿದೆ. ಆದ್ರಿಂದ ಅವ್ರನ್ನೆಲ್ಲ ಸೇರಿಸಿ ಮಾಡ್ಬೇಕಂತ ಅವಶ್ಯಕತೆ ಇದೆ. ಇದರಲ್ಲಿ ಇನ್ನೊಂದು ವಿಚಾರವನ್ನು ಹೇಳ್ಬೇಕಂತ ಏನಂದ್ರೆ, ಅದ್ರೂ ಕೂಡ ಒಳ್ಳೆ ವಿಚಾರಗಳಿದೆ. ನಮ್ಮ ನಮ್ಮ ಈ ಇದ್ರೊಳಗೆ ಸೇರುವ ದೇವರುಗಳು ಇಂಥವುಗಳನ್ನ ಪ್ರಿಸರ್ವ್ ಮಾಡೋ ಅದನ್ನು ಸುರಕ್ಷಿತವಾಗಿ ಇಡ್ಬೇಕಂತ ಹೇಳೋದು ಕೂಡ ವಿಚಾರಗಳಿದೆ. ನಮ್ಮ ಒಂದೇ ಒಂದು ನಮ್ಮ ಇದೇನಂದ್ರೆ ನಮ್ಮ ಕೋರಿಕೆ ಏನಂದ್ರೆ, ಏನು ನಾವು ಕಲ್ಚರಲ್ ಲ್ಯಾಂಡ್ಸ್ಕೇಪ್ ಇದ್ದೀವಿ, ನಾವು ಸಾಂಸ್ಕೃತಿಕವಾಗಿ ನಾವೇನು ಅದನ್ನ ಉಪಯೋಗಿಸ್ತೀವಿ, ಅದ್ರೊಳಗೆ ಕಸ್ತೂರ್ಬಾ ಒಂದು ಕಾನೂನು ಬರಬಾರ್ದು. ಏನು ನೈಸರ್ಗಿಕವಾಗಿ ನ್ಯಾಚುರಲ್ ಲ್ಯಾಂಡ್ಸ್ಕೇಪ್ ಅಂತಿದೆ ಅದ್ರೊಳಗೆ ಏನ್ ಬೇಕಾ ಸರ್ಕಾರ ಯಾವ ರೀತಿ ಮಾಡಿದ್ರು ಕೂಡ ನಾವು ಕೂಡ ಅದು ಕೊಡಗಿನಲ್ಲಿ ನಾವು ಅರಣ್ಯವನ್ನು ಸಂರಕ್ಷಣೆಯಲ್ಲಿ ನಾವು ಎತ್ತಿದ ಕೈ ಮತ್ತು ಅದಕ್ಕಾಗಿ ನಾವು ಒಂದು ಉತ್ತಮವಾದ ಯೋಜನೆಗಳು ಕೂಡ ನಮ್ಮ ಒಂದು ಪಾರಂಪರಿಕವಾಗಿ ಇಟ್ಕೊಂಡೇ ಬಂದಂತವರು. ಅದಕ್ಕೆ ನಾವು ಯಾವುದೇ ಅಬ್ಜೆಕ್ಷನ್ ಇಲ್ಲ. ಮತ್ತೆ ಅಲ್ಲಿ ಸುಮಾರು ವಿಚಾರಗಳಿದೆ, red category, G category, yellow category ಅಂತ ಇಂಥ ವಿಚಾರಗಳು.
ಒತ್ತುವರಿ ತೆರವು ಮಾಡುವುದು ಆಯಾ ಸರ್ಕಾರದ ಜವಾಬ್ದಾರಿ ಎಂದು ಪರಿಸರ ಹೋರಾಟಗಾರ ತಮ್ಮು ಪೂವಯ್ಯ ಅಭಿಪ್ರಾಯಿಸಿದರು. ಸಾವಿರದ ಒಂಬೈನೂರರಲ್ಲಿ ಹದಿನಾರು ಸಾವಿರ ಎಕರೆ ದೇವರ ಕಾಡು ಕೊಡಗಿನಲ್ಲಿತ್ತು. ಸಾವಿರದ ಒಂಬೈನೂರ ಆರರಲ್ಲಿ ಕಾಡಿನ ರಕ್ಷಣೆಗಾಗಿ ಬ್ರಿಟಿಷರು ನಿಯಮ ರೂಪಿಸಿದರು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪುಷ್ಪಗಿರಿ ವಲಯದಲ್ಲಿ ಕಡಮಕಲ್ಲಿನಲ್ಲಿ ಅಪಾರ ಅರಣ್ಯವನ್ನು ಭೋಗ್ಯಕ್ಕೆ ನೀಡಲಾಗಿದೆ ಎಂದು ಮಾಹಿತಿ ನೀಡುತ್ತಾ, ಪರಿಸರವನ್ನು ಹಾಳು ಮಾಡುವಲ್ಲಿ ರಾಜಕಾರಣಿಗಳ ಪಾತ್ರವೂ ಇದೆ ಎಂದು ವಿಷಾದಿಸಿದರು. ಇದೀಗ ಇರುವ ಅರಣ್ಯವನ್ನು ಉಳಿಸಿಕೊಳ್ಳಲೇಬೇಕಿದೆ ಎಂದ ತಮ್ಮು ಪೂವಯ್ಯ, ಸಿ ಅಂಡ್ ಡಿ ಭೂಮಿಯನ್ನು ರಕ್ಷಣೆ ಮಾಡಿರುವುದು ಅರಣ್ಯ ರಕ್ಷಣೆಗಾಗಿ ಎಂದು ಸಮರ್ಥನೆ ನೀಡಿದರು.
ನೈನ್ಟೀನ್ ನೈಂಟಿ ಒನ್ನಲ್ಲಿ ನಮ್ಮ ಸಂಸ್ಥೆ ಹೋರಾಟ ಮಾಡಿ ಬಂಗಾರಪ್ಪನವ್ರ ಪೀರಿಯಡ್ ಬಂತು. ಎಲ್ಲಿ ದೊಡ್ಡ ಹೋರಾಟ ಆಗಿ ಕೊನೆಗೆ ಬಂಗಾರಪ್ಪನವರು ಐದು ಸಾವಿರ ಎಕರೆಯನ್ನು ಪ್ರೊಟೆಕ್ಟೆಡ್ ಫಾರೆಸ್ಟ್ ಮಾಡಿ ಇವತ್ತು ರಿಸರ್ವ್ ಫಾರೆಸ್ಟ್ ಕಾಣ್ತಾ ಇದೆಯಲ್ಲ ಅದೇ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಈಗೇನು ಪುಷ್ಪಗಿರಿ ಅಂತ ಹೇಳ್ತೀವಿ, ಕಣಮಕಲ್ ರಿಸರ್ವ್ ಫಾರೆಸ್ಟ್, ಇಪ್ಪತ್ತು ವರ್ಷಕ್ಕೆ ಲೀಸ್ ಕೊಟ್ಟರು. ಹನ್ನೊಂದು ರೂಪಾಯಿಗೆ ಒಂದು ಸೇಫ್ಟಿಗೆ ಹನ್ನೊಂದು ರೂಪಾಯಿ ಪ್ರಕಾರ ಲೀಸ್ ಕೊಟ್ಟಿದ್ದಾರೆ West End of Light Company Balepatna. Twenty ಇಯರ್ಸಿಗೆ nineteen eighty ಫೋರಲ್ಲಿ ಒಂದು ಸೇಫ್ಟಿ ಕಡೀಲಿಕ್ಕೆ ಇಪ್ಪತ್ನಾಲ್ಕು ರೂಪಾಯಿ, ಮರದ ರೇಟ್ ಹನ್ನೊಂದು ರೂಪಾಯಿ. ತುಂಬ ಎಕ್ಸ್ಪ್ಲಾಯ್ಟೇಷನ್ ಆಗಿದೆ. ಬರೆದ್ರೆ ಒಂದು ಇಪ್ಪತ್ತು, ಒಂದು ಇನ್ನೂರು, ನೂರು ಇನ್ನೂರು ಪುಟಷ್ಟು ಬರಿಬೋದು. ಒಂದು ಇಪ್ಪತ್ತು ಪರ್ಸೆಂಟ್ ಕೊಡಗಿನ ಕಾಡುಗಳು ಹಾಳು ಮಾಡಿದ್ದಾರೆ. ಅದು ರಾಜಕಾರಣಿಗಳು ಇದ್ದಾರೆ, ಅಧಿಕಾರಿಗಳು ಇದ್ದಾರೆ. ಇವತ್ತು ಹತ್ತು ಕೇಸ್ ನೀವು ಫಾರೆಸ್ಟ್ ಕೇಸ್ ತೆಗೆದ್ರೆ ಒಂಬತ್ತು ಕೇಸು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ, ಒಂಬತ್ತು ಕೇಸ್ ಅವರಿಂದ ಆಗೋದು. ಈಗ ತಲಕಾರಿ ಸ್ಯಾಂಕ್ಚುರಿ ನಾನು ಈಗ ಒಂದೆರಡು ತಿಂಗಳು ಮುಂಚೆ ಹೋಗಿದ್ದೆ, ಐದು ಎಕರೆನ ಕಡಿದ್ಬಿಟ್ಟು ಸುಟ್ಟಿದ್ದಾರೆ.
ಅಲ್ಲಿ ಡಿ ಎಫ್ ಹೋಯ್ತಾರೆ ನೋಡೋಕ್ಕೆ, ಅವನ ಮೇಲೆ ಕೇಸ್ ಆಗ್ತದೆ. ನಾವು ಇರೋದನ್ನು ಉಳಿಸ್ಕೊಳ್ಳುವ ದಯವಿಟ್ಟು. ಈಗ ನೀವು ಹೇಳ್ದಾಗೆ ದೇವರ ಕಾಡು ಉಳ್ಸಕ್ಕೆ ಯಾರು ಇದ್ದಿಲ್ಲ, ಏನು ರಾಜಕಾರಣಿಗಳಿದ್ದಿಲ್ವಾ, ಪಕ್ಷಗಳಿದ್ದಿಲ್ವಾ, ಜನರಿದ್ದಿಲ್ವಾ, ಎಲ್ಲ ಹೇರಿದ್ರೆ ಏನು ಮಾಡೋದು, ಏನು ಮಾಡಲಿ?
ಪೈಸಾರಿ ಜಾಗವನ್ನೆಲ್ಲ ಸಿ ಅಂಡ್ ಡಿ ಎಂದು ಅಧಿಕಾರಿಗಳು ಪರಿಗಣಿಸಿದ್ದೇ ಸಮಸ್ಯೆಗೆ ಕಾರಣ ಎಂದು ಸೋಮವಾರಪೇಟೆ ರೈತ ಹೋರಾಟ ಸಮಿತಿ ಅಧ್ಯಕ್ಷ ಕೆಬಿ ಸುರೇಶ್ ವಾದಿಸಿದರು. ಬಂಗಾರಪ್ಪ ಅವಧಿಯಲ್ಲಿ ninety four C, H C Patil ಅವಧಿಯಲ್ಲಿ ನೈಂಟಿ ಫೋರ್ ತ್ರೀ ಸೌಲಭ್ಯ ನೀಡಿ ಒತ್ತುವರಿಯನ್ನು ಸಕ್ರಮಗೊಳಿಸಲಾಯಿತು. ಆದರೆ ಯಾವುದಕ್ಕೂ ದಾಖಲಾತಿ ಕೊಟ್ಟಿಲ್ಲ. ಹಾರಂಗಿ ಮುಳುಗಡೆಯ ಮೂರು ಸಾವಿರದ ಒಂಬೈನೂರು ಎಕರೆ ಹಾಗೂ ಹೇಮಾವತಿ ಮುಳುಗಡೆಯ ಏಳು ಸಾವಿರ ಎಕರೆ ಪರ್ಯಾಯ ಜಾಗ ಕೊಡಲಾಗಿದೆಯೇ ಎಂದು ಸುರೇಶ್ ಪ್ರಶ್ನಿಸಿದರು. ಕೊಡಗಿನಲ್ಲಿ ಕೇವಲ ಶೇಕಡ ಮೂವತ್ಮೂರರಷ್ಟು ಮಾತ್ರ ಅರಣ್ಯವಿದೆ ಎಂದು ವಾದಿಸಲಾಗುತ್ತಿದ್ದು, ವಾಸ್ತವವಾಗಿ ಶೇಕಡ ಅರವತ್ತರಷ್ಟಿದೆ ಎಂದರು. ಸಿ ಅಂಡ್ ಡಿ ಭೂಮಿಯನ್ನು ಜಂಟಿ ಸರ್ವೆ ಮೂಲಕ ಮರುಪರಿಶೀಲನೆ ಮಾಡಿ ರೈತರಿಗೆ ಕೊಡಬೇಕು. ಸರ್ಕಾರದ ಮಟ್ಟದಲ್ಲಿ ಸುಪ್ರೀಂ ಕೋರ್ಟ್ ಕದ ತಟ್ಟಬೇಕು ಎಂದು ಕೆಬಿ ಸುರೇಶ್ ಸಲಹೆ ನೀಡಿದರು.
ಫಿಫ್ಟಿ ತ್ರೀ ಅಂತ ಹೇಳಿ ಕೊಡ್ತಾರೆ, ಫಿಫ್ಟಿ ತ್ರೀ ಡಾಕ್ಯುಮೆಂಟ್ಸ್ ಕೊಡ್ತೀವಿ ಅಂತ, ಅದು ಕೆಲವರಿಗೆ ಡಾಕ್ಯುಮೆಂಟ್ಸ್ ಆಗಿಲ್ಲ. ಆಮೇಲೆ ಎರಡ್ ಸಾವಿರದ ಹದಿನೆಂಟರ ಹದಿನೆಂಟು ಹತ್ತೊಂಬತ್ತರ ಸಹ ಫಿಫ್ಟಿ ಸೆವೆನ್ ಅಂತ ಹೇಳಿ ಕೊಡ್ತಾರೆ, ಅದು ಸಮೇತ ಇವತ್ತು ನಮಗೆ ಡಾಕ್ಯುಮೆಂಟ್ಸ್ ಆಗಿಲ್ಲ. ನಮ್ಮ ಸಣ್ಣ ರೈತ ಈಗ ಈಗಲೂ ಸಹ ನಾವು ಮೂರು ಎಕರೆನ ಬಿಟ್ಕೊಡ್ತೀವಿ ಅಂತ ಈಗಿನ ಸರ್ಕಾರನು ಹೇಳ್ತಾ ಉಂಟು, ನೀವೆಲ್ಲ ಕೇಳಿರ್ಬೋದು, ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಾ. ಅದು ಏನಕ್ಕೆ ನಮ್ಮ ರೈತರಿಗೆ ಈ ತರ ಸುಮ್ಮನೆ ಸುಮ್ಮನೆ ಆದ್ರೂ ಹೇಳಿಕೆಗಳನ್ನು ಕೊಡೋದು ಸು ತಪ್ಪು. ಮೂರು ಎಕರೆ ಕೊಡ್ತೀವಿ ಅಂತ ಹೇಳಿದ್ರೆ ಈಗಿನ ಸರ್ಕಾರ ಹಾಗೆ ನಮಗೆ ನಾಳೆನೇ ಡಾಕ್ಯುಮೆಂಟ್ಸ್ ನ ಕೊಡ್ಬೋದಲ್ಲ ಮೂರು ಎಕರೆ ಇರೋಂಥ ಸರ್ಕಾರದ್ದು. ಆದ್ರಿಂದ ಈಗಿನ ಸುಮ್ಮನೆ ಹೇಳಿಕೆಗಳನ್ನ ಕೊಡೋದು ಬಿಟ್ಟು ಈಗ ನಾವು ಹಾರಂಗಿ ತಗೋಬಹುದು. ಹಾರಂಗಿಯಲ್ಲಿ ಮೂರ್ ಸಾವಿರ ಮೂರ್ ಸಾವಿರದ ಒಂಬೈನೂರು ಎಕರೆ ಮುಳುಗಡೆ ಆಯ್ತು. ಎಲ್ಲಿ ಕೊಟ್ಟಿದ್ದಾರೆ ನಮೀಗ ಆ ಜಾಗನ? ಈಗ ಹೇಮಾವತಿ, ಹೇಮಾವತಿಯಲ್ಲಿ ಸಾಧಾರಣ ಏಳರಿಂದ ಎಂಟು ಸಾವಿರ ಜಾಗ ಮುಳುಗಡೆ ಆಯ್ತು. ಎಲ್ಲಿ ಕೊಟ್ಟಿದ್ದಾರೆ ನಮಗೆ? ನಮ್ಮಲ್ಲಿ ಸರ್ಕಾರ ಏನ್ ಹೇಳೋದು, ಮೂವತ್ಮೂರು ಪರ್ಸೆಂಟ್ ಫಾರೆಸ್ಟ್ ಇರಬೇಕು ಅಂತ ಹೇಳ್ತದೆ. ಆದ್ರೆ ನಮ್ಮ ಕೊಡಗಿನಲ್ಲಿ ಅರವತ್ತಾರು ಪರ್ಸೆಂಟ್ ಈಗ ಇದೆ, ನಮ್ಮ ಹತ್ರ ಕಾಡಿದೆ ಅರವತ್ತಾರು ಪರ್ಸೆಂಟ್.
ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಮನು ಸೋಮಯ್ಯ ಮಾತನಾಡಿ, ಸರ್ಕಾರವು ದೊಡ್ಡವರ ಒತ್ತುವರಿ ತೆರವು ಮಾಡುವುದನ್ನು ಮರೆತು ಬಡವರ ಭೂಮಿಗೆ ಕನ್ನ ಹಾಕುತ್ತಿರುವುದು ಶೋಚನೀಯ ಎಂದರು. ರಾಜಕೀಯ ಭರವಸೆಗಳನ್ನು ಬಿಟ್ಟು ಕಾರ್ಯರೂಪದ ಭರವಸೆಗಳು ಬೇಕು. ವನ್ಯಜೀವಿ ಉತ್ಪನ್ನ ವಿಚಾರದಲ್ಲಿ ಮೂರು ತಿಂಗಳು ವಿನಾಯಿತಿ ನೀಡಿದರೆ ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳಬಹುದಿತ್ತು. ಅರಣ್ಯ ಸಚಿವರು ಸಂದರ್ಭಾನುಸಾರ ಹೇಳಿಕೆಗಳನ್ನು ನೀಡುತ್ತಿದ್ದು, ಅವರ ಮಾತಿನಲ್ಲಿ ಗಾಂಭೀರ್ಯತೆಯೇ ಇಲ್ಲ. ಸಣ್ಣ ಬೆಳೆಗಾರರನ್ನು ಉಳಿಸುವ ಹೊಣೆ ಸರ್ಕಾರದ ಮೇಲಿದ್ದು, ಆತಂಕ ಎದುರಾದರೆ ಹೋರಾಟ ಅನಿವಾರ್ಯ ಎಂದು ಮನು ಸೋಮಯ್ಯ ಎಚ್ಚರಿಕೆ ನೀಡಿದರು.
ಅದರಲ್ಲಿ ನಮ್ಮ ಶಾಸಕರು ಮಂತ್ರಗೌಡರು ಇದ್ದಾರೆ. ಸೋಮವಾರಪೇಟೆಯಲ್ಲಿ ಜಾಸ್ತಿ ಇರೋದಕ್ಕೋಸ್ಕರ ಇಂದ ಸಣ್ಣ ರೈತರನ್ನ ನಿಮ್ಮ ಜವಾಬ್ದಾರಿ ಬಹಳಷ್ಟಿದೆ. ಮತ್ತೆ ಅವ್ರನ್ನೆಲ್ಲ ಒಗ್ಗಲೆಬ್ಬಿಸುವಂಥದ್ದಾದ್ರೆ ಖಂಡಿತ ರೈತ ಸಂಘಟನೆಯಿಂದ ಒಂದು ಹೋರಾಟಗಳನ್ನು ಸಮೇತ ರಾಜ್ಯ ವ್ಯಾಪ್ತಿ ಹೋರಾಟನ ಹಮ್ಮಿಕೊಳ್ಳುವಂತಹ ತೀರ್ಮಾನಗಳು ಈಗಾಗಲೇ ನಡೆದಿದೆ.
ದೊಡ್ಡ ರೈತರನ್ನ ಕಂಪನಿ ಎಸ್ಟೇಟ್ಸ್ ತುಂಬಾ ಇದೆ, ಆ ಪ್ರೈವೇಟ್ ಲಿಮಿಟೆಡ್ ಕಂಪನೀಸ್ ಎಲ್ಲ, ಅಂಥವ್ರನ್ನ ಸ್ವಲ್ಪ ನೀವು ಫೋಕಸ್ ಮಾಡಿ ಅಂಥವ್ರು ಮಾಡಿ. ಅವ್ರ ಜಾಗದಲ್ಲಿ ಪೈಸಾರಿ Land ಇದೆ, ಇನ್ನೊಂದು ಇದೆ, ಟಾಟಾ ಕಾಫಿನೂ ಇದೆ. ಇದನ್ನೆಲ್ಲ ಯಾಕೆ ಪ್ರಶ್ನೆ ಮಾಡೋದಿಲ್ಲ? ಅಂತ ಟಾಟಾ ಕಾಫಿ ಒಳಗಡೆ ಇರುವಂತ ಈ ಪೈಸಾರಿ ಲ್ಯಾಂಡಿಗೆ ಹೋಗ್ಲಿಕ್ಕೆ ರೋಡಿನ ಅಪ್ರೋಚ್ ಸಮೇತ ಇಲ್ಲ. ಅದಕ್ಕಿರುವಂತ ಮಾಹಿತಿಗಳಿದೆ. ಅದಕ್ಕೆ ಸಂಬಂಧಪಟ್ಟಂತ ತಹಸೀಲ್ದಾರ್ಗಳಿಂದ ದಾಖಲಾತಿಗಳನ್ನ ತೆಗೆದ್ರೆ ಖಂಡಿತವಾಗಿ ನಿಮ್ಗೆಲ್ಲ ಅದೇನು ರಿಯಾಲಿಟಿ ಏನು ಅಂತ ಹೇಳುವಂಥದ್ದು ಮನವರಿಕೆ ಆಗುತ್ತೆ. ಹಾಗಾಗಿ ಇದನ್ನ ಜನಪ್ರತಿನಿಧಿಗಳು ಮುಂದೆ ನಿಂತು ಮುಂದೆ ಏನ್ ಮಾಡ್ತಾರೆ ಇದನ್ನ ಎಕ್ಸಾಕ್ಟ್ ಆಗಿ ಹೇಳ್ಬೇಕಾಗುತ್ತೆ. ಇದನ್ನ ಬರೀ ನಾವು ಇರ್ತೀವಿ ನಿಮ್ ಜೊತೆಲಿ, ನಾವು ರೈತರ ಮಕ್ಕಳೇ, ಇದು ದಯಮಾಡಿ ಇಂಥ ಸ್ಟೇಟ್ಮೆಂಟ್ಗಳು ಬೇಡ, ನೀವೇನ್ ಮಾಡ್ತೀರಾ ಅಂತ ಹೇಳುವಂಥದ್ದು ಪ್ರಾಕ್ಟಿಕಲ್ ಆಗಿ ಮುಂದಿನ ದಿನಗಳಲ್ಲಿ.
ರೈತ ಹೋರಾಟ ಸಮಿತಿ ಪದಾಧಿಕಾರಿ ಮಿಥುನ್ ಮಾತನಾಡಿ, ಅರಣ್ಯ ಸಚಿವರಿಗೆ ಕೊಡಗಿನ ಭೂ ಹಿಡುವಳಿಯ ಬಗ್ಗೆ ಗೊತ್ತಿಲ್ಲ, ಅನಾಹುತಗಳಾದ ಸಂದರ್ಭಗಳಲ್ಲಿ ಕೊಡಗನ್ನೇ ಬೊಟ್ಟು ಮಾಡಲಾಗುತ್ತಿದೆ ಎಂದು ಆರೋಪಿಸಿದರು. ಸೆಕ್ಷನ್ ನಾಲ್ಕು ಸಿಎನ್ಡಿ ಮತ್ತು ಕಸ್ತೂರಿ ರಂಗನ್ ವರದಿ ವಿಚಾರದಲ್ಲಿ ವಾಸ್ತವಾಂಶಗಳೇ ಚರ್ಚೆಗೆ ಬರುತ್ತಿಲ್ಲ. ಎಲ್ಲ ಯೋಜನೆಗಳನ್ನು ಆಳವಾಗಿ ನೋಡಿದರೆ ಜಿಲ್ಲೆಯಲ್ಲಿ ಯಾರೊಬ್ಬರೂ ಉಳಿಯಲ್ಲ ಎಂದ ಅವರು, ಕೊಡಗಿನಲ್ಲಿ ಪರಿಸರ ನಾಶವಾಗುತ್ತಿದೆ ಎಂದು ಆರೋಪಿಸುವವರಿಗೆ ವಾಸ್ತವ ಚಿತ್ರಣ ನೀಡಬೇಕಿದೆ ಎಂದು ಮಿಥುನ್ ಕಿವಿ ಮಾತು ಹೇಳಿದರು.
ಈಚೆಗೆ ಇವತ್ತು ಇದೇ ತರ ಇರುತ್ತೆ, ಸ್ವಲ್ಪ ಜನ ಸೇರ್ತಾರೆ, ಆಮೇಲೆ ಇವಾಗ ಸ್ಟೆಪ್ ಬೈ ಸ್ಟೆಪ್ ಬೈ ಅಂದ್ರೆ ನಮ್ಮ ಸರ್ಕಾರದಲ್ಲಿರೋರು ಈ ತರ ಎಲ್ಲ ಒಗ್ಗಟ್ಟಾಗ್ತಾರೆ ಅಂತ ಗೊತ್ತಾದಾಗ ಒಂದೊಂದು ಹೆಜ್ಜೆ ಹಿಂದೆ ತಗೊಂಡಿದ್ರೆ ಸೈಲೆಂಟ್ ಆಗ್ತಾರೆ. ಎಗೇನ್ ಮುಂದಿನ ವರ್ಷ ಇಲ್ಲೆಲ್ಲ ಕುಸ್ತಾಗಿ ಒಂದ್ ಎರಡ್ ಸಾವಿರ ಜನ ಸತ್ತೋದ್ರು ಅಂತ ಹೇಳಿದ್ರೆ ಮತ್ತೆ ಇದಾಗ್ತವೆ. ಪ್ರತಿ ಒಂದು ಈ ಸೆಕ್ಷನ್ ಫೋರ್ ನ ಡೀಪ್ ಆಗಿ ನೋಡಿದ್ರೆ, ಕಸ್ತೂರಿ ರಂಗನ್ ವರದಿನ ಡೀಪ್ ಆಗಿ ನೋಡಿದ್ರೆ, ಸಿ ಎ ಡಿನ ಡೀಪ್ ಆಗಿ ನೋಡಿದ್ರೆ ನಮ್ಮ ಇಡೀ ಕೊಡಗಲ್ಲಿ ಯಾರು ಇರಲ್ಲ. ಎಲ್ಲಿ ಬಂದು ನಿಂತ್ಕೋತದೆ ಅಂತ ಹೇಳಿದ್ರೆ ಈ ಝೋನ್ಗಳು ಕ್ರಿಯೇಟ್ ಆದ್ರೆ, ಝೋನ್ಗಳು ಅಂದ್ರೆ ಜೆ ಸಿ ಬಿ ಯೂಸ್ ಮಾಡಂಗಿಲ್ಲ, ಮರ ಕುಯ್ಯೋ ಮಿಷಿನ್ ಯೂಸ್ ಮಾಡಂಗಿಲ್ಲ, ಇವೆಲ್ಲ ತಗೊಂಬಂದ್ರೆ ಸೀದಾ ಕುಶಾಲನಗರ ದಾಟಿ ಆಚೆ ಹೋಗಿ ನಿಂತ್ಕೋತೀವಿ, ಈ ಕಡೆ ಸೈಡು ಅರ್ಕಲ್ಗೋಳ ಹೋಗಿ ನಿಂತ್ಕೋತೀವಿ. ಇಲ್ಲಿ ಯಾರು ವಾಸ ಮಾಡಕ್ಕಾಗಲ್ಲ. ದಿನ ಕಳೆದಂಗೆ ಕೊಡಗು ಎಲ್ಲ ಕಡೆ ಜನಸಂಖ್ಯೆ ಒಂದಿಷ್ಟು ಫೋರ್ ಆಗ್ತಾ ಇದೆ. ಅಂದ್ರೆ ಬೆಂಗಳೂರಲ್ಲಿ ಎವ್ರಿ ಇಯರ್ ಟ್ವೆಂಟಿ ಪರ್ಸೆಂಟ್ ಜಾಸ್ತಿ ಆಗ್ತಿದೆ. ನೂರ್ ಇರೋದು ಒಂದು ಕೋಟಿ ಇರೋದು ನೂರ ಇಪ್ಪತ್ತು ಲಕ್ಷ, ನೂರ ಇಪ್ಪತ್ತು ಅಂದ್ರೆ ನೂರ ಇಪ್ಪತ್ತು ಲಕ್ಷ ಆಗ್ತಿದೆ, ಅಂದ್ರೆ ಜಾಸ್ತಿ ಆಗ್ತಿದೆ. ಕೊಡಗಲ್ಲಿ ಎಷ್ಟಿದೆ ಅಷ್ಟೇನೆ ಇದೆ. ಓಕೆ, ನಾವು ಹೊರ ಜಗತ್ತು ಹೆಂಗ್ ನೋಡ್ತಾ ಇದೆ ಅಂತಂದ್ರೆ ಕೊಡಗುನ ನಾವು ಕಾಡೊಳಗೆ ನುಸುಳಿ ಜೀವನ ಮಾಡ್ತಿದ್ವಿ ಅಂತ ಹೇಳಿ ತೋರಿಸ್ತಾ ಇದೆ ಸೋಷಿಯಲ್ ಮೀಡಿಯಾ, ಇಂಟರ್ನ್ಯಾಷನಲ್ ಟಿವಿಗಳು. ಬಟ್ ನಾವು ಇದರ ಜಾಗಗಳನ್ನ ಇವತ್ತು ಬಿ ಟಿ ಮರ, ತ್ಯಾಗದ ಮರ ನಟ್ಟಿರ್ಬೋದು ಫಾರೆಸ್ಟರು, ಅದಕ್ಕೆ ನಮ್ಮ ಸ್ಥಳೀಯವರೇ ಮಾಡಿರೋದು. ಕುಕ್ಕೆ ಮಾಡಿರೋದನ್ನ ಹಿಡಿದು ಅಗ್ಲ ತೋಡಿರೋದಂದ್ರೆ ಎಲ್ಲರೂ ನಮ್ಮ ಸ್ಥಳೀಯವರೇ ಮಾಡಿರೋದು. ಇದ್ರ ಬಗ್ಗೆ ಯಾರಿಗೂ ಗೊತ್ತಾಗ್ತಿಲ್ಲ. ಕಾಫಿ ತೋಟ ಎಲ್ಲರಿಗೂ ಕಾಣುತ್ತೆ, ಯಾರು ಕಾಫಿ ತೋಟ ಹೋಗ್ಬಿಟ್ಟು ಯಾವ್ದೋ ಕಾಡುಗಳು ಹೋಗಿ ಮಾಡಿಲ್ಲ, ಯಾವ್ದೋ ಒಂದು ದೊಡ್ಡ ಕಾಡುಗಳೇ ಪುಷ್ಪಗಿರಿ ಕಾಡು, ಇನ್ನೊಂದು ಯಾವ್ದೋ ಕಾಡುಗಳು ಹೋಗಿ ಮಾಡಿಲ್ಲ. ಮಾಡಿರೋದು ಈ ಬಾಣಿಗಳನ್ನ ಕಷ್ಟಪಟ್ಟು ಬಾಳೆ ಹರಿದು ಹಾಕಿ ಮಾಡಿದ್ದಾರೆ. ಯಾವ್ದೋ ಒಂದು ಪ್ರಾಣಿ ಊರಿಗೆ ಬಂದ್ರೆ ಫಸ್ಟ್ ಹೇಳೋದು ಕಾಡ್ ನಾಶ ಆಗಿದೆ, ಊರೊಳಗಡೆ ಬಂದಿದೆ, ಅದಕ್ಕೇನು ಫುಡ್ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಂತ. ಕಾಡ್ ನಿಜವಾಗ್ಲೂ ನಾಶ ಆಗಿದೆ, ನಮಗೆ ಕಾಡ್ ಜಾಸ್ತಿ ಆಗಿದೆ. ಆನೆಗಳಲ್ಲಿ ಕಾಡಿಗೆ ಕಾಡಲ್ಲಿರೋ ಫಾರೆಸ್ಟ್ನರ್ ಕಡೆಯಿಂದ ಫುಡ್ ಸಿಗ್ತಾ ಇಲ್ಲ, ಅದಕ್ಕೆ ಊರಲ್ಲಿ ಹುಡ್ಕೊಂಡ್ ಬರ್ತಾ ಇದೆ. ವಾಸ್ತವತೆ ಅರ್ಥ ಮಾಡ್ಕೊಬೇಕು.
ಇದೇ ವೇಳೆ ವಿಚಾರಗಳ ಬಗ್ಗೆ ಪತ್ರಕರ್ತರು ಜನಪ್ರತಿನಿಧಿಗಳಿಂದ ಮಾಹಿತಿ ಬಯಸಿದರು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರಧಾನ ಕಾರ್ಯದರ್ಶಿ ಅನುಕಾರ್ಯಪ್ಪ, ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜ್ಜಿರ ಅಯ್ಯಪ್ಪ ಮತ್ತಿತರರು ಪಾಲ್ಗೊಂಡಿದ್ದರು.